ಪ್ರಿಯ ವೀಕ್ಷಕರೇ ಸ್ವಾಗತ. ಹತ್ತು ತಲೆಯ ಕಾಳಿದೇವಿ ಯಾರು? ಕಾಳಿದೇವಿಯ ನಿಜ ಸಂಗತಿ ಏನು ಗೊತ್ತಾ? ಗೆಳೆಯರೇ, ಕಾಳಿ ದೇವತೆಯು ಅತ್ಯಂತ ಶಕ್ತಿಯನ್ನ ಹೊಂದಿರುವ ದೇವತೆ. ದುಷ್ಟಶಕ್ತಿಯ ನಿಗ್ರಹ ಹಾಗೂ ಸಾಧುಗಳ ಪೋಷಣೆಗಾಗಿ ಅವತರಿಸಿ ಬಂದ ದೇವತೆ. ಕಾಳಿಯ ರೂಪವು ಭಯಂಕರವಾಗಿದ್ದರೂ ತನ್ನ ಭಕ್ತರ ವಿಷಯದಲ್ಲಿ ಬಹಳ ಮೃದು ಸ್ವಭಾವದವಳು. ಕಾಳಿದೇವಿಯ ಆರಾಧನೆಗಾಗಿ ಭಾರತದಾದ್ಯಂತ ಕಾಳಿದೇವಿಯ ದೇವಸ್ಥಾನಗಳನ್ನು ನಾವು ಕಾಣಬಹುದು. ದೇವಿಯ ಆಶೀರ್ವಾದ ಹಾಗೂ ಕೃಪೆಗೆ ಒಳಗಾಗಲು ವಿಶೇಷ ಆರಾಧನೆ ಹಾಗೂ ಉಪವಾಸ ವ್ರತಗಳನ್ನು ಭಕ್ತರು ಕೈಗೊಳ್ತಾರೆ. ಭೂಮಿ ಮೇಲೆ ಅಧರ್ಮವು ಹೆಚ್ಚಾಗಿ ರಾಕ್ಷಸರ ಹಾವಳಿ ಎಲ್ಲೆ ಮೀರಿದಾಗ ಪಾರ್ವತಿ ದೇವಿಯು ಹಲವಾರು ಅವತಾರಗಳನ್ನು ತಾಳಿ ದುಷ್ಟ ಸಂಹಾರ ನಡೆಸ್ತಾಳೆ. ಈ ರೀತಿ ದುಷ್ಟ ಸಂಹಾರ ಮಾಡುವ ವೇಳೆ ಅವರು ಧರಿಸಿದ ಒಂದು ಅವತಾರವೇ ಕಾಳಿ ಅವತಾರ. ಕಾಳಿಯು ಮಹಾದೇವಿಯ ಅತ್ಯಂತ ರುದ್ರಾವತಾರ ಎಂದು ಹೇಳಲಾಗ್ತದೆ. ಪುರಾಣಗಳು ಹೇಳುವ ಪ್ರಕಾರ ಕಾಳಿದೇವಿ ಹತ್ತು ಅವತಾರಗಳನ್ನು ತಾಳಿದ್ದಾಳಂತೆ. ಇದನ್ನ ದಶ ಮಹಾವಿದ್ಯಾ ಕಾಳಿ ಎಂದು ಕರೆಯಲಾಗುತ್ತೆ. ಕಾಳಿಯ ಪ್ರತಿಯೊಂದು ಅವತಾರಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ ಎಂದು ಹೇಳಲಾಗ್ತದೆ. ಕಾಳಿಯನ್ನ ಆದಿಶಕ್ತಿ ಎಂದು ಕರೆಯಲಾಗುತ್ತೆ. ಈ ಆದಿಶಕ್ತಿಯನ್ನ ಆತ್ಮಶಕ್ತಿ ಅಥವಾ ಬೆಳಕು ಅಂತ ಹೇಳಲಾಗುತ್ತೆ. ಇದು ಭೂಮಿಗೆ ಜೀವ ನೀಡಬಹುದು ಅಥವಾ ಅದನ್ನ ದಹಿಸಬಹುದು. ಕಾಳಿ ಮಾತೆಯ ಹತ್ತು ಅವತಾರಗಳ ಬಗ್ಗೆ ನಾವು ಇಲ್ಲಿ ತಿಳಿಯೋದಾದ್ರೆ, ಮೊದಲನೇದಾಗಿ ಕಾಳಿದೇವಿ. ಇದು ಕಾಳಿಯ ತುಂಬಾ ಜನಪ್ರಿಯ ಅವತಾರವಾಗಿದ್ದು ಇದು ಮೂಲ ಅವತಾರವಾಗಿದೆ ಎಂದು ಹೇಳಲಾಗ್ತದೆ. ರಾಕ್ಷಸರ ರಕ್ತದಿಂದ ಕಾಳಿ ಮಾತೆಯ ದೇಹದಲ್ಲಿ ವಿಷ ಆವರಿಸಿ ಭಯಂಕರ ಕೋಪೋದ್ರಿಕ್ತಳಾಗಿ ನೃತ್ಯ ಮಾಡ್ತಾ ಇರುವಾಗ ಈಶ್ವರ ಬಂದು ಆಕೆಯನ್ನ ಶಾಂತಗೊಳಿಸೋ ಉದ್ದೇಶದಿಂದ ಆಕೆಯ ಪಾದವನ್ನ ಹಿಡಿದಾಗ ಈಶ್ವರ ಎಂಬುದನ್ನೂ ಅರಿಯದೆ ಈಶ್ವರನನ್ನೇ ತುಳಿತಾಳೆ ಕಾಳಿ ಮಾತೆ. ನಂತರ ಶಾಂತವಾಗಿ ಈಶ್ವರನಲ್ಲಿ ಕ್ಷಮೆ ಯಾಚಿಸ್ತಾಳೆ. ಈ ವೇಳೆ ಕಾಳಿಯ ಮುಖವು ದಕ್ಷಿಣಾಭಿಮುಖವಾಗಿದ್ದ ಕಾರಣದಿಂದಾಗಿ ಆಕೆಯನ್ನ ದಕ್ಷಿಣ ಕಾಳಿ, ಮಹಾಕಾಳಿ ಮತ್ತು ರಾಕ್ಷಸರಾದ ಚಂಡಮುಂಡರ ವಧಿಸಿದ ಕಾರಣದಿಂದಾಗಿ ಆಕೆಯನ್ನ ಚಾಮುಂಡಿ ಅಂತಲೂ ಕೂಡ ಕರೆಯಲಾಗುತ್ತೆ. ಮಹಾಕಾಳಿಯ ತುಂಬಾ ರೌದ್ರ ರೂಪ ಅಂತ ಅಂದ್ರೆ ಆಕೆಯ ಬಾಯಿಯಿಂದ ರಕ್ತವು ಹರಿದು ಬರುವಂಥದ್ದು. ಮಹಾಕಾಳಿಯು ರಾಕ್ಷಸರ ವಧೆ ಮಾಡುತ್ತಿರುವ ವೇಳೆ ಈಶ್ವರನು ತುಂಬಾ ಶಾಂತ ರೂಪನಾಗಿ ಆಕೆಯೊಂದಿಗೆ ಇರ್ತಾನೆ. ಇನ್ನು ಎರಡನೇ ರೂಪ ಮಾತಂಗಿ ಕಾಳಿ, ಜ್ಞಾನದ ದೇವತೆ, ಸರಸ್ವತಿಯ ಮರುಜನ್ಮ ಇದಾಗಿರುತ್ತೆ. ಈಕೆಯನ್ನ ತಂತ್ರವಿದ್ಯೆಯ ದೇವಿ ಎಂದು ಸಹ ಹೇಳಲಾಗುತ್ತೆ. ಮಾತಂಗಿ ಕಾಳಿಗೆ ಅರ್ಧ ತಿಂದ ಊಟ ಅಥವಾ ಹಳಸಿದ ಆಹಾರವನ್ನ ಎಡಕೈಯಿಂದ ಬಳಸಲಾಗುತ್ತೆ. ಈಕೆಯನ್ನ ಚಂಡಾಲಿನಿ ಎಂದು ಕೂಡ ಕರೆಯಲಾಗುತ್ತೆ. ಚಂಡಾಲ ಅಂದರೆ ಅಸ್ಪರ್ಶ ಎಂದು ಹೇಳಲಾಗುತ್ತೆ. ಮಾತಂಗಿ ಕಾಳಿಯನ್ನ ಮನೆಯಲ್ಲಿಟ್ಟು ಯಾರು ಕೂಡ ಪೂಜೆ ಮಾಡಲಾಗುವುದಿಲ್ಲ. ಇನ್ನು ಮೂರನೇ ರೂಪ ಚಿನ್ನಮಸ್ತ. ಇದು ಕಾಳಿ ಮಾತೆಯ ತುಂಬಾ ವಿಚಿತ್ರ ಅವತಾರವಾಗಿದೆ. ಚಿನ್ನಮಸ್ತ ಅಂದ್ರೆ ರುಂಡವಿಲ್ಲದೆ ಇರುವಂತದ್ದು. ಈ ಕಾಳಿ ಅವತಾರದಲ್ಲಿ ತನ್ನದೇ ಶಿರವನ್ನ ಕೈಯಲ್ಲಿ ಹಿಡಿದುಕೊಂಡಿರ್ತಾಳೆ. ಕುತ್ತಿಗೆಯಿಂದ ಬರುತ್ತಿರುವ ರಕ್ತವನ್ನ ಈ ಶಿರವು ಕುಡಿಯುತ್ತಾ ಇರುತ್ತೆ. ಇದು ಜನನ ಹಾಗೂ ಮರಣದ ಸಂಕೇತ ಎಂದು ಹೇಳಲಾಗುತ್ತೆ. ಇನ್ನು ನಾಲ್ಕನೇ ರೂಪ ಸ್ಮಶಾನ ಕಾಳಿ. ಈಕೆ ಸ್ಮಶಾನದಲ್ಲಿ ಎಲ್ಲವನ್ನೂ ನೋಡಿಕೊಳ್ಳುವಂತಹ ದೇವಿ. ಈ ಅವತಾರದ ದೇವಿಯನ್ನ ಕೇವಲ ರುದ್ರಭೂಮಿ ಹಾಗೂ ಸ್ಮಶಾನದಲ್ಲಿ ಮಾತ್ರ ಪೂಜಿಸಲಾಗುತ್ತೆ. ಚಾಚಿಕೊಂಡಿರುವಂತಹ ನಾಲಿಗೆಯು ಈ ಕಾಳಿ ಅವತಾರಕ್ಕೆ ಇರೋದಿಲ್ಲ.
ಮತ್ತು ಕಾಳಿದೇವಿಗೆ ಕೇವಲ ಎರಡು ಕೈಗಳು ಮಾತ್ರ ಇರುತ್ತೆ. ಇದು ಮನುಷ್ಯರ ಅವತಾರದಂತೆ ಇರುತ್ತೆ ಎಂದು ಹೇಳಲಾಗಿದೆ. ಇನ್ನು ಐದನೇ ಅವತಾರ ಬಾಗಲ ಕಾಳಿ. ಇದು ಕಾಳಿಯ ತುಂಬಾ ರುದ್ರ ರೂಪ. ಆದರೂ ಆಕೆಯ ಸೌಂದರ್ಯವು ಇಲ್ಲಿ ಪ್ರಜ್ವಲಿಸುತ್ತೆ. ಇಲ್ಲಿ ಆಕೆಯ ಮೈಬಣ್ಣವು ಬಿಳಿಯಾಗಿದ್ದು ರಾಕ್ಷಸರ ನಾಲಿಗೆಯನ್ನು ಎಳೆಯುತ್ತಿರುವುದನ್ನು ನಾವು ಕಾಣಬಹುದಾಗಿರುತ್ತೆ. ಇನ್ನು ಕಾಳಿಕಾ ದೇವಿಯ ಆರನೇ ರೂಪ ಭೈರವಿ ಕಾಳಿ. ಇದು ಸಾವಿನ ಮುನ್ನುಡಿ ರೂಪ ಎಂದು ಪುರಾಣಗಳಲ್ಲಿ ಬಣ್ಣಿಸಲಾಗಿದೆ. ಆದರೆ ಈ ಅವತಾರದಲ್ಲಿನ ಕಾಳಿ ಮಾತೆಯು ರಾಕ್ಷಸರಿಂದ ತನ್ನ ಮಕ್ಕಳನ್ನು ರಕ್ಷಿಸುತ್ತಾಳಂತೆ. ತ್ರಿಪುರದಲ್ಲಿ ಕಾಳಿ ಮಾತೆಯ ಈ ಅವತಾರವನ್ನು ನಾವು ಕಾಣಬಹುದಾಗಿದೆ. ಏಳನೇ ಅವತಾರದಲ್ಲಿ ಈ ಕಾಳಿ ದೇವಿಯು ತಿಳಿನೀಲಿ ಮೈಬಣ್ಣದಲ್ಲಿ ಕಾಣಿಸಿಕೊಳ್ತಾಳೆ. ಆಕೆ ಇಲ್ಲಿ ಹುಲಿಯ ಚರ್ಮ ಧರಿಸಿಕೊಂಡಿರುವುದನ್ನು ನಾವು ಕಾಣಬಹುದು. ಎಂಟನೇ ಅವತಾರ ಷೋಡಶಿ ಅವತಾರ. ಈ ಅವತಾರದಲ್ಲಿ ಕಾಳಿ ದೇವಿಯನ್ನ ಪ್ರಲೋಭನಕಾರಿ ಎಂದು ಬಣ್ಣಿಸಲಾಗಿದೆ. ಆಕೆ ಶಿವನ ನಾಭಿಯಿಂದ ಜನ್ಮ ಹೊರಬಂದ ಹದಿಹರೆಯದ ಹುಡುಗಿಯಾಗಿರ್ತಾಳೆ. ತ್ರಿಮೂರ್ತಿಗಳಾಗಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರ ಆಕೆಗೆ ಗೌರವವನ್ನು ಸೂಚಿಸ್ತಾರೆ. ಕಮಲ ಕಾಳಿಯಾಗಿ ಒಂಬತ್ತನೇ ಅವತಾರದಲ್ಲಿ ಸಂಪತ್ತು ಹಾಗೂ ಸಮೃದ್ಧಿಯನ್ನು ನೀಡುವಂತಹ ಲಕ್ಷ್ಮೀದೇವಿ ಅವತಾರ ಎತ್ತುತ್ತಾಳೆ ಕಾಳಿದೇವಿ. ದಕ್ಷಿಣ ಭಾರತದಲ್ಲಿ ಕಾಳಿಯ ಈ ಅವತಾರವನ್ನು ಹೆಚ್ಚಾಗಿ ಪೂಜಿಸಲಾಗ್ತದೆ. ಈ ರೂಪದಲ್ಲಿ ಕಾಳಿದೇವಿಯ ಪಕ್ಕದಲ್ಲಿ ಎರಡು ಆನೆಗಳು ಇರ್ತವೆ. ಕೊನೆಯದಾಗಿ ಹತ್ತನೇ ಅವತಾರವಾಗಿ ಧೂಮಾವತಿ ರೂಪ ತಾಳ್ತಾಳೆ. ಇದು ಕಾಳಿ ಮಾತೆಯ ವಿಧವೆಯ ರೂಪವನ್ನ ತೋರಿಸುತ್ತೆ. ಹಿಂದೂ ಪುರಾಣದಲ್ಲಿ ಈಕೆ ಮಾತ್ರ ವಿಧವೆ ದೇವಿ ಎಂದು ಹೇಳಲಾಗುತ್ತೆ. ಈಕೆಯನ್ನ ಧೂಮದೇವಿ ಅಥವಾ ಹೊಗೆಯ ಆತ್ಮ ಎಂದು ಸಹ ಪರಿಗಣಿಸಲಾಗಿದೆ. ಶುಭ ಹಾಗೂ ಒಳ್ಳೆಯದನ್ನು ನೀಡುವ ಲಕ್ಷ್ಮಿಗೆ ವಿರುದ್ಧವಾಗಿ ಬಿಂಬಿಸಲಾಗಿದೆ. ನಾವು ಧೂಮಾವತಿ ಅಥವಾ ಅಲಕ್ಷ್ಮಿಯನ್ನ ಪೂಜಿಸುವ ವೇಳೆ ಆಕೆಯನ್ನ ನಮ್ಮ ಮನೆಯಿಂದ ಹೊರ ಹೋಗುವಂತೆ ಪ್ರಾರ್ಥಿಸುತ್ತೇವೆ. ಈ ಹತ್ತು ಪ್ರಮುಖ ಅವತಾರದ ಜೊತೆಗೆ ಇನ್ನೂ ಕೆಲವು ಸಣ್ಣ ಅವತಾರಗಳು ನಮ್ಮ ಪುರಾಣಗಳಲ್ಲಿ ಇವೆ. ಇನ್ನು ಕಾಳಿದೇವಿಯು ಒಂದು ರೂಪದಲ್ಲಿ ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಆ ನಾಲ್ಕು ಕೈಗಳಲ್ಲಿ ವಿವಿಧ ಶಸ್ತ್ರಗಳನ್ನು ಹಿಡಿದು ನಿಂತಿರ್ತಾಳೆ. ಇನ್ನೊಂದು ರೂಪದಲ್ಲಿ ಹತ್ತು ಕೈಗಳು ಹತ್ತು ತಲೆಗಳನ್ನು ಹೊಂದಿರ್ತಾಳೆ ಕಾಳಿಕಾದೇವಿ. ಪ್ರತಿಯೊಂದು ಕೈಗಳಲ್ಲೂ ವಿವಿಧ ಶಸ್ತ್ರಗಳನ್ನು ಹಿಡಿದು ನಿಂತಿರುವುದನ್ನು ನಾವು ಕಾಣಬಹುದು. ಅವಳ ಮೈಬಣ್ಣ ಕಪ್ಪು ಅಥವಾ ನೀಲಿ ಬಣ್ಣದಲ್ಲಿ ಇರುತ್ತೆ. ಆಗ ಕಾಳಿದೇವಿಯ ಕಣ್ಣುಗಳು ಮಾದಕತೆಯೊಂದಿಗೆ ಕೆಂಪು ಬಣ್ಣದಿಂದ ಕೂಡಿರುತ್ತೆ. ಸಂಪೂರ್ಣವಾಗಿ ಕೋಪಗೊಂಡಿರುವ ಮುಖದ ಚಿತ್ರ, ಕೂದಲುಗಳು ಕಳಂಕಿತವಾಗಿ ಶೋಭಿಸುತ್ತಾ ಸದಾ ಇರ್ತವೆ. ಸಣ್ಣ ಕೋರೆ ಹಲ್ಲುಗಳು ಬಾಯಿಯಿಂದ ಹೊರಗೆ ಚಾಚಿಕೊಂಡಿರುವಂತೆ ಹಾಗೂ ನಾಲಿಗೆಯನ್ನ ಹೊರಗೆ ಚಾಚಿಕೊಂಡು ಉಬ್ಬಿರುವಂತೆ ಇರುತ್ತೆ. ರಾಕ್ಷಸರನ್ನ ಸಂಹರಿಸಿರುವ ತೋಳುಗಳ ಮಾಲೆಯನ್ನೇ ತನ್ನ ಸೊಂಟದ ಭಾಗದಲ್ಲಿ ಕಟ್ಟಿಕೊಂಡು ಕೋಪೋದ್ರಿಕ್ತಳಾಗಿ ಕಾಳಿಕಾದೇವಿ ನಿಂತಿರ್ತಾಳೆ. ಇವಳು ಅತಿಯಾಗಿ ಸಿಟ್ಟಿಗೆ ಒಳಗಾಗಿದ್ದಾಗ ಅವಳನ್ನ ಅವಳಿಗೆ ನಿಯಂತ್ರಿಸಿಕೊಳ್ಳಲು ಕೂಡ ಸಾಧ್ಯವಾಗೋಲ್ಲ. ಕಾಳಿದೇವಿಯು ಹತ್ತು ಕೈಗಳಲ್ಲಿ ಹತ್ತು ಬಗೆಯ ಶಸ್ತ್ರಗಳನ್ನು ಹಿಡಿದು ನಿಂತಿರ್ತಾಳೆ. ಇವಳು ಹತ್ತು ಮುಖ ಮತ್ತು ಹತ್ತು ಪಾದಗಳನ್ನು ಹೊಂದಿರ್ತಾಳೆ. ಮೂರು ಕಣ್ಣುಗಳನ್ನು ಹೊಂದಿರುವ ಕಾಳಿದೇವಿಯ ದೇಹದಲ್ಲಿ ಎಲ್ಲ ಅಂಗಗಳ ಮೇಲೂ ಆಭರಣಗಳ ಅಲಂಕಾರವನ್ನ ಮಾಡಲಾಗಿರುತ್ತೆ. ಗಾಢ ಬಣ್ಣದ ದೇವತೆ ಕಾಳಿದೇವಿಯ ಪುರಾಣ ಕಥೆಯ ಪ್ರಕಾರ ಗಾಢವಾದ ಮೈಬಣ್ಣದಿಂದ ಸಂಪೂರ್ಣವಾಗಿ ಸುಂದರಿಯಾಗಿರ್ತಾಳೆ.
ದೇವಿಯು ಸಿಂಹದ ಮೇಲೆ ಕುಳಿತು ಸವಾರಿಯನ್ನ ಮಾಡ್ತಾ ಇರ್ತಾಳೆ. ನಾಲ್ಕು ಕೈಗಳಲ್ಲಿ ಶಸ್ತ್ರಗಳನ್ನ ಮತ್ತು ನೀಲಿ ಕಮಲವನ್ನ ಹಿಡಿದಿರ್ತಾಳೆ ಕಾಳಿಕಾದೇವಿ. ದಟ್ಟವಾದ ಅವಳ ಕೂದಲು ಅನಿಯಂತ್ರಿತವಾಗಿರುತ್ತೆ. ದೇವಿ ಭಯಾನಕ ರೂಪದ ಹೊರತಾಗಿಯೂ ಅತ್ಯಂತ ಕರುಣಾಮಯಿ. ತನ್ನ ಭಕ್ತರನ್ನ ಅತ್ಯಂತ ಪ್ರೀತಿಯಿಂದ ಪೋಷಿಸ್ತಾಳೆ. ಭಕ್ತರು ಕಾಳಿದೇವಿಯನ್ನ ಬ್ರಹ್ಮಾಂಡದ ಮಾತೆ ಎಂದು ಕೂಡ ಕರೀತಾರೆ. ಖಡ್ಗವು ದೈವಿಕ ಜ್ಞಾನವನ್ನ ಸೂಚಿಸುತ್ತೆ. ಮಾನವನ ತಲೆಯು ಅಹಂಕಾರದ ನಾಶವನ್ನ ತೋರಿಸಿದ್ರೆ ಜೊತೆಗೆ ಮೋಕ್ಷವನ್ನ ಕೂಡ ಪಡೆಯಲು ದೈವಿಕ ಜ್ಞಾನವನ್ನ ಪಡೆಯಬೇಕು ಎನ್ನುವುದನ್ನ ತಿಳಿಸುತ್ತೆ. ಇನ್ನೆರಡು ಕೈಗಳು ಅಭಯ ಮತ್ತು ಆಶೀರ್ವಾದದ ಮುದ್ರೆಯನ್ನ ಸೂಚಿಸುತ್ತೆ. ಕಾಳಿದೇವಿಯ ರುಂಡಗಳ ಮಾಲೆ ಕಾಳಿದೇವಿಯ ಕತ್ತಿನಲ್ಲಿ ತಲೆ ಬುರುಡುಗಳ ಹಾರ ಇರುವುದನ್ನು ನಾವು ಕಾಣಬಹುದು. ಅದು ನೂರ ಎಂಟು ಅಥವಾ ಐವತ್ತೊಂದು ಸಂಖ್ಯೆಗಳನ್ನ ಒಳಗೊಂಡಿದೆಯಂತೆ. ನೂರ ಎಂಟು ಹಿಂದೂ ಧರ್ಮದಲ್ಲಿ ಶುಭ ಸಂಖ್ಯೆ. ಜಪಮಾಲೆ ಎಣಿಸುವುದು ನೂರ ಎಂಟು ಬಾರಿ. ದೇವತೆಗಳ ವಿವಿಧ ಹೆಸರುಗಳು ಸಹ ನೂರ ಎಂಟು ಇರುತ್ತೆ. ಐವತ್ತೊಂದರ ಸಂಖ್ಯೆಯು ವರ್ಣಮಾಲೆಯನ್ನ ಪ್ರತಿನಿಧಿಸುತ್ತೆ. ಸಂಸ್ಕೃತದ ವರ್ಣಮಾಲೆ ದೇವನಾಗರಿ ಭಾಷೆಗಳಲ್ಲಿ ಐವತ್ತೊಂದು ಅಕ್ಷರ ಇರುವುದನ್ನು ನಾವು ಕಾಣಬಹುದು. ಇದರ ಪ್ರತಿಯೊಂದು ಅಕ್ಷರವು ಶಕ್ತಿ ಕಾಳಿಯ ಒಂದು ರೂಪ ಎಂದು ನಂಬಲಾಗಿದೆ. ಹಾಗಾಗಿ ಕಾಳಿ ದೇವಿಯನ್ನ ಭಾಷೆ ಹಾಗೂ ಮಂತ್ರಗಳ ರೂಪ ಎಂದು ಕರೆಯಲಾಗುತ್ತೆ. ಬ್ರಹ್ಮಾಂಡ ಕೊನೆಗೊಂಡರೂ ಸಹ ದೇವಿ ಅಸ್ತಿತ್ವ ಕಾಳಿ ದೇವಿಯನ್ನ ಸಾಮಾನ್ಯವಾಗಿ ಬೆತ್ತಲೆಯ ರೂಪದಲ್ಲಿ ಚಿತ್ರಿಸಲಾಗ್ತಾ ಇದೆ. ಇದು ಮಾಯಾಶಕ್ತಿ ಮೀರಿರುವುದನ್ನ ಸೂಚಿಸುತ್ತೆ ಎಂದು ಹೇಳಲಾಗ್ತದೆ. ಇನ್ನು ಕಾಳಿದೇವಿ ಶುದ್ಧ ಮತ್ತು ಆನಂದ ಪ್ರಜ್ಞೆಯನ್ನ ಹೊಂದಿರ್ತಾಳೆ. ಇವಳಲ್ಲಿ ಯಾವುದೂ ಕೂಡ ಶಾಶ್ವತ ಗುಣಗಳಿಲ್ಲ. ಬ್ರಹ್ಮಾಂಡ ಕೊನೆಗೊಂಡಾಗಲೂ ಕೂಡ ಕಾಳಿದೇವಿ ಅಸ್ತಿತ್ವದಲ್ಲಿ ಇರುತ್ತಾಳೆ ಎನ್ನುವ ನಂಬಿಕೆ ನಮ್ಮಲ್ಲಿ ಇದೆ. ಹಾಗಾಗಿ ದೇವಿಗೆ ಬಣ್ಣ, ಬೆಳಕು, ಒಳ್ಳೆಯದ್ದು, ಕೆಟ್ಟದ್ದು ಎನ್ನುವ ಪರಿಕಲ್ಪನೆಗಳು ಯಾವುದೂ ಅವಳಿಗೆ ಸಂಬಂಧಿಸಿ ಇರುವುದಿಲ್ಲ. ಅವಳು ಶುದ್ಧ ಅಘೋಷಿತಳಾದ ಆದಿಶಕ್ತಿ ಎಂದು ಪರಿಗಣಿಸಲಾಗುತ್ತೆ. ತಿರುವಲಂಗಡು ಕಾಡಿನಲ್ಲಿ ವಾಸಿಸಿದ ಕಾಳಿ ದಕ್ಷಿಣ ಭಾರತದ ಕೆಲವು ಸಂಪ್ರದಾಯದ ಕಥೆಗಳು ಶಿವ ಮತ್ತು ಕಾಳಿಯ ನೃತ್ಯ ಕಥೆಯನ್ನ ಹೇಳ್ತವೆ. ಸುಮಭ ಮತ್ತು ನಿಸುಂಬ ಎನ್ನುವ ರಾಕ್ಷಸರನ್ನ ಸೋಲಿಸಿದ ನಂತರ ಕಾಳಿದೇವಿಯು ತಿರುವಲಂಕಡು ಅಥವಾ ತಿರುವಲಂಗಡು ಎನ್ನುವ ಕಾಡಿಗೆ ತೆರಳುತ್ತಾಳೆ. ನಂತರದ ದಿನಗಳಲ್ಲಿ ಅಲ್ಲಿಯೇ ವಾಸ ಮಾಡ್ತಾಳೆ ನಮ್ಮ ಕಾಳಿದೇವಿ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಕಾಳಿದೇವಿಯ ಕತೆ ಮತ್ತು ಆಕೆಯ ಹತ್ತು ಅವತಾರಗಳ ಕಥೆಯನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡುವ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.